ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದೇ ದಿನದಲ್ಲಿ ಮೊಳಕೆ ಬರಿಸುವಂತಹ ಹುರುಳಿಕಾಳನ್ನ ಮೊಳಕೆ ಬರಿಸುವಂತಹ ವಿಧಾನನ ತೋರಿಸ್ತಾ ಇದ್ದೀನಿ. ನೋಡಿ, ಹುರುಳಿಕಾಳು ಎಲ್ಲೂ ಕಲರ್ ಚೇಂಜ್ ಆಗಿಲ್ಲ, ಸ್ವಲ್ಪನೂ ಲೋಳೆ ಅಂಶ ಇಲ್ಲ, ಅಷ್ಟು ಹುರುಳಿಕಾಳು ಮೊಳಕೆ ಬಂದಿದೆ. ಈ ಥರ ಹುರುಳಿಕಾಳು ಮೊಳಕೆ ಬರಿಸೋದಕ್ಕೆ ನಾ ಇಲ್ಲಿ ಒಂದು ಮರದಲ್ಲಿ ಹುರುಳಿಕಾಳನ್ನ ಹಾಕ್ಕೊಂಡು ಕಲ್ಲು ಕಸ ಏನಾದರೂ ಇದೆಯಾ ಅಂತ ಒಂದು ಸಲ ನೋಡಿಕೊಂಡು ಅದನ್ನು ಒಂದು 2ರಿಂದ 3 ಬಾರಿ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಒಂದು 8 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸ್ಕೊಂಡಿದ್ದೀನಿ. ಅಂದರೆ ನೀವು ಬೆಳಿಗ್ಗೆ ನೆನೆಸ್ಕೊಂಡ್ರೆ ಸಂಜೆ ನೀರು ಬಸಿಬೇಕು, ಸಂಜೆ ನೆನೆಸ್ಕೊಂಡ್ರೆ ತಿರ್ಗಾ ಬೆಳಿಗ್ಗೆ ನೀವು ನೀರನ್ನು ಬಸ್ಕೋಬೇಕು. ನಾನು ಇಲ್ಲಿ ಬೆಳಿಗ್ಗೆ ನೆನೆಸ್ಕೊಂಡಿದ್ದೆ, ಸಂಜೆ ಒಂದು 5 ಗಂಟೆ ಅಷ್ಟೊತ್ತಿಗೆ ಇದನ್ನು ನೀರನ್ನು ಸಪ್ರೇಟ್ ಮಾಡಿ ಬಸಿಯುವಂಥ ಪಾತ್ರೆಯಲ್ಲಿ ನೀರನ್ನು ಬಸ್ಕೊಂಡು ಒಂದು ಕಾಟನ್ ಬಟ್ಟೆಗೆ ಹಾಕಿ ಬಿಗಿಯಾಗಿ ಕಟ್ತಿದ್ದೀನಿ. ಸ್ವಲ್ಪನೂ ಗಾಳಿ ಆಡಬಾರ್ದು, ಆ ರೀತಿ ಸ್ವಲ್ಪನೂ ಗಾಳಿ ಆಡ್ದಿರೋ ಹಾಗೆ ಟೈಟಾಗಿ ಗಂಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ನೀರೇನಾದರೂ ಬಸಿಬೇಕಾದ್ರೆ ಉಳ್ಕೊಂಡಿದ್ರೆ ಈ ಕಾಟನ್ ಬಟ್ಟೆ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಅದೇ ಪಾತ್ರೆಗೆ ಹುರುಳಿಕಾಳನ್ನ ಬಟ್ಟೆಗೆ ಗಂಟು ಕಟ್ಟಿಬಿಟ್ಟು ಈ ಥರ ಟವಲ್ ಹಾಕಿ ಮುಚ್ಕೊಳ್ತಾ ಇದ್ದೀನಿ. ಈ ಥರ ಟವಲ್ ಹಾಕಿ ಮುಚ್ಕೊಳ್ಳೋದಕ್ಕೆ ಕಾರಣ ಹುರುಳಿಕಾಳಲ್ಲಿಗೆ ಒಂಥರ ಕಾವು ಬರಬೇಕು, ಗಾಳಿ ಆಡಿದ್ರೆ ಅಷ್ಟು ಚೆನ್ನಾಗಿ ಮೊಳಕೆಗಳು ಬರಲ್ಲ. ಈ ಥರ ಕವರ್ ಮಾಡಿ ಅದ್ರ ಮೇಲೆ ಒಂದು ತಟ್ಟೆ ಅಥವಾ ಏನಾದರೂ ಪಾತ್ರೆನ ಈ ಥರ ಉಲ್ಟ ಹಾಕಿ ಇನ್ನೂ ಸ್ವಲ್ಪ ಗಾಳಿ ಆಡ್ದಿರೋ ಹಾಗೆ ಇಟ್ಕೊಂಡ್ರೆ ತುಂಬಾ ಬೇಗ ಹುರುಳಿಕಾಳು ಮೊಳಕೆ ಬರುತ್ತೆ. ನಾನು ಇಲ್ಲಿ ಸಂಜೆ ಈ ಥರ ನೀರು ಬಸ್ದು ಗಂಟು ಕಟ್ಟಿ ಇಟ್ಟಿದ್ದೆ. ನೋಡಿ, ತಿರ್ಗಾ ಬೆಳಿಗ್ಗೆ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಒಂದು ರಾತ್ರಿಗೇ ತುಂಬ ಫ್ರೆಶ್ ಆಗಿರುವಂತಹ, ಎಲ್ಲೂ ನೀರಿನ ಅಂಶ, ಲೋಳೆ ಅಂಶ ಮತ್ತು ಹುರುಳಿಕಾಳು ಸ್ವಲ್ಪನೂ ಕಲರ್ ಚೇಂಜ್ ಆಗಿಲ್ಲ. ನೋಡಿ ಎಷ್ಟು ಫ್ರೆಶ್ ಆಗಿದೆ. ಒಂದು ರಾತ್ರಿಗೇ ನೀವು ಹುರುಳಿಕಾಳನ್ನ ಈ ಥರ ಮೊಳಕೆ ಬರಿಸ್ಕೋಬೋದು. ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಹಿಂದಿನ ದಿನ ಬೆಳಿಗ್ಗೆ ನೆನೆಸಿ ಸಂಜೆ ಬಸ್ದು ರಾತ್ರಿ ಈ ಥರ ಕಟ್ಟಿ ಇಟ್ಟಿದ್ದೆ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಹುರುಳಿಕಾಳು. ಈ ಥರ ಏರ್ಟೈಟ್ ಬಾಕ್ಸಲ್ಲಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಯಾವಾಗ ಬೇಕು ಅವಾಗ ನೀವು ಸಾಂಬಾರು ಅಥವಾ ಏನಾದರೂ ಮಾಡ್ಕೋಬೋದು ಹುರುಳಿಕಾಳಲ್ಲಿ. ಫ್ರಿಜ್ಜಲ್ಲಿ ಇಟ್ಕೊಂಡು ಬಳಸೋದು ಇಷ್ಟ ಆಗಲ್ಲ ಅಂದರೆ ಈ ಹುರುಳಿಕಾಳನ್ನ ಮೊಳಕೆ ಬಂದಮೇಲೆ ಹೊರಗಡೆ ಬಿಸಿಲಲ್ಲಿ ಸ್ವಲ್ಪ ಒಣಗಾಕಿ ಬಿಸಿಲಿಗೆ ಸ್ವಲ್ಪ ಹೊತ್ತು ಇಟ್ಕೊಂಡ್ರೆ ನೀವು ಒಂದು ವಾರಗಟ್ಟಲೆ ಇದನ್ನು ಇಟ್ಕೊಂಡ್ರೂ ಕೆಡೋದಿಲ್ಲ. ಒಂದು ಸಲ ಈ ರೀತಿ ಹುರುಳಿಕಾಳನ್ನ ಮೊಳಕೆ ಕಟ್ಟಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.